ಏನೇ ನೆನಪು ಬರ್ತದೆ ನನಗೆ. ಏನು ಪಲ್ಯ ಅದು?
ಕಡ್ಲಿ ಪಲ್ಯ.
ಕಲ್ಲಿಟ್ಟು ಪಲ್ಯ. ಕಲ್ಲಿಟ್ಟು ಮತ್ತು ಜೋಳದ ರೊಟ್ಟಿ ಊಟ ಮಾಡೋಣ ಬನ್ನಿ. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ ಮುಂಜಾನೆ ಶುಭೋದಯ. ಸ್ನೇಹಿತರೆ, ಇವಾಗ ಎಂಟೂವರೆ ಟೈಮ್ ಆಗ್ತಾಯಿದೆ. ಹೊಲಕ್ಕೆ ಹೋಗ್ತೀನಿ, ಹೊಲದಲ್ಲಿ ಗದ್ದೆಗೆ ನೀರು ಬಿಡೋದಿದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗ ಗದ್ದೆಗೆ ಬಂದಿದ್ದೀನಿ. ಈಗ ನೀರು ಮೋಟ್ರನ್ನ ಸ್ಟಾರ್ಟ್ ಮಾಡಿ ನೀರು ಬಿಟ್ಟಿದ್ದೀನಿ. ಸಲಿಕೆ ಏನಿದೆ ಅಲ್ಲಿ ಮೇಲ್ಗಡೆ ಹೊಲದಲ್ಲಿ ಇದೆ, ಆ ಸಲಿಕೆ ತೊಗೊಂಡು ಬರ್ತೀನಿ.
ಸಲಿಕೆ ಏನಿದೆ ಇಲ್ಲಿ ಬದನೆ ತೋಟದಲ್ಲಿ ಇತ್ತಲ್ಲ, ಅದಕ್ಕೆ ಅಲ್ಲಿ ಮೋಟ್ರ್ ಸ್ಟಾರ್ಟ್ ಮಾಡಿ ಬಂದಿದ್ದೀನ. ಅಲ್ಲಿಗೆ ನೀರು ಮುಟ್ಟೋದಕ್ಕೆ ಇನ್ನೊಂದು ಅರ್ಧ ಗಂಟೆ ಬೇಕಾಗುತ್ತೆ. ಅದ್ರಗೋಸ್ಕರ ಇವಾಗ ಇದೊಂದು ಮೋಟ್ರನ್ನ ಸ್ಟಾರ್ಟ್ ಮಾಡಬೇಕು. ಇದು ನಮ್ಮದು, ಅದು ನಮ್ಮ ಮಾಮವ್ರದ್ದು ಮೋಟ್ರು. ಈ ಮೋಟ್ರ್ ಸ್ಟಾರ್ಟ್ ಮಾಡಿಬಿಟ್ಟು ಇವಕ್ಕೆ ಡ್ರಿಪ್ ತೋ ಡ್ರಿಪ್ಗೆ ಏನಿದೆ ಈ ಬದನೆ ಗಿಡಗಳಿಗೆ ನೀರು ಬಿಡಬೇಕು. ಮಳೆ ಒಂದು ಎರಡು ದಿವಸ ಆಯಿತು ಕಡಿಮೆ ಆಗಿದೆ, ಆದರೂ ಕೂಡ ಮಲ್ಚಿಂಗ್ ಪೇಪರ್ ಹಾಕಿದ್ವಲ್ವಾ, ಒಳಗಡೆ ನೀರು ನೆನೆಯೋದಿಲ್ಲ. ಅದಕ್ಕೆ ಏನಾದ ಪೈಪ್ ಮುಖಾಂತರವೇ ನೀರು ಬಿಡಬೇಕಾಗುತ್ತೆ. ಇದು ನಮ್ಮ ಮೋಟ್ರು, ಇಲ್ಲಿ ಲೈಟ್ ಬಿದ್ದಿದೆ ನೋಡಿ. ಮೋಟ್ರ್ ಸ್ಟಾರ್ಟ್ ಆಯ್ತು. ಅಯ್ಯೋ, ಇಲ್ಲಿ ಬರ್ತದೆ ನೀರು. ಅದನ್ನು ಡ್ರಮ್ನ ತುಂಬಿಸ್ಬಿಡೋಣ. ಸ್ನೇಹಿತರೆ, ಇಲ್ಲಿ ನೀರೇನು ಹೆಚ್ಚಾಗ್ತದಲ್ಲ, ಇದು ಆ ಪೂರ್ತಿ ಡ್ರಿಪ್ಪಲ್ಲಿ ಬಿಟ್ರೆ ಏನಿದೆ ನೀರು ಒಂದೇ ಕಡೆಗೆ ಪೈಪ್ ಒಡೆದೋಗ್ಬಿಡುತ್ತೆ. ಅದಕ್ಕೆ ಇದೇನಿದೆ ಕೆಳ ಗದ್ದೆಗಳಿಗೆ ನೀರು ಹೋಗೋದಕ್ಕೆ ಬಿಡ್ತೀವಿ. ಅರ್ಧ ನೀರೇನಿದೆಪ್ಪ ಅಂದ್ರೆ ಆ ಡ್ರಿಪ್ಪಲ್ಲಿ ನೀರು ಹೋಗುತ್ತೆ. ಈ ಗದ್ದೆ ಕೂಡ ನೀರು ಬಿಡ್ಬೇಕು. ನೋಡಿ ಇಲ್ಲಿ ಪೈಪ್ ಇದೆ ನೋಡಿ, ಈ ಪೈಪಿಂದ ನೀರು ಬರುತ್ತೆ ನೋಡಿ ಸ್ನೇಹಿತರೆ. ಶೇಂಗಾ ಏನಿದೆ ಬದನೆ ಗಿಡದಲ್ಲಿ ಹೋದ್ ಸರ್ತಿ ನಾವು ಈ ಹೊಲದಲ್ಲಿ ಶೇಂಗಾ ಹಾಕಿದ್ದೀವಿ. ಇವಾಗ ಅಲ್ಲೊಂದು ಇಲ್ಲೊಂದು ನಾಟಿದೆ, ಹಂಗೆ ಬಿಟ್ಟಿದ್ದೀವಿ. ಒಂದು ಬುಡಕ್ಕೆ ನೋಡಿ, ಒಂದೇ ಬುಡ ಇರೋದು ಇದು. ಮಿನಿಮಮ್ ಒಂದು ಐವತ್ತು ಇದೆ ಒಂದು ಕಾಯಿ, ಶೇಂಗಾ ಕಾಯಿ ಏನಿದೆ ಇದರಲ್ಲಿ ಇಷ್ಟಾಗಿದೆ. ನಾನು ನೋಡೋಣ ಆಗಿದೆ ಅಲ್ಲ ಅಂತ ಸ್ವಲ್ಪ ಕಿತ್ತಿದೆ ಹಂಗೆ, ಇಷ್ಟೊಂದು ಬಂದಿದೆ ನೋಡಿ ಶೇಂಗಾ ಅದರಲ್ಲಿ. ಇವಾಗ ಕೆಳಗಡೆ ಗದ್ದೆ ಏನಿದೆ ನೀರು ಹರಿದು ಬಿಟ್ಟಿತ್ತು ಪೂರ್ತಿಯಾಗಿ. ಇವಾಗ ಏನಿದೆ ಮೋಟ್ರನ್ನ ಬಂದ್ ಮಾಡಕ್ಕೆ ಬಂದಿದ್ದೀನಿ. ಇವಾಗ ಅಲ್ಲಿ ಮೇಲ್ಗಡೆ ಗದ್ದೆ ಏನಿದೆ ಅಲ್ಲಿ ಮೋಟ್ರು ಆನ್ ಮಾಡಿದ್ದೀನಿ, ಆದರೆ ಅದು ಬದನೆ ಗಿಡಕ್ಕೆ ನೀರು ಬಿಟ್ಟಿದೆ. ಇವಾಗ ಏನಿದೆ ಗದ್ದೆಗೆ ನೀರು ಬಿಡಬೇಕು. ಬನ್ನಿ, ಇದು ಮೋಟ್ರ್ ಆಫ್ ಮಾಡಿಬಿಟ್ಟು ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ಇದು ಮೋಟ್ರ್ ಆಫ್ ಆಗ್ತಾ ಇಲ್ಲ, ಏನಾಗಿದೆ ಅದಕ್ಕೆ ನೋಡಿ.
ಮೋಟ್ರ್ ಆಫ್ ಆಗ್ತಾ ಇಲ್ವಲ್ಲ, ಏನ್ ಮಾಡೋದು ಇವಾಗ? ಹಾ, ಆಫ್ ಆಗಾಯ್ತು ಕೊನೆ ಕೂಡ. ಸ್ನೇಹಿತರೆ, ಈ ಗದ್ದೆ ಕೂಡ ಏನಿದೆ ನೀರು ಹಚ್ಚಿದ್ದೀನಿ ಇವಾಗ ಬಂದ್ಬಿಟ್ಟು. ಅಲ್ಲಿ ಫುಲ್ ಆಯ್ತು, ಅದು ಬಂದ್ ಮಾಡಿದ್ವಲ್ಲ ಮೋಟ್ರ್, ಇವಾಗ ಇದು ಕೂಡ ಫುಲ್ ಆಗಿದೆ ನೋಡಿ. ನೀರು ಪೂರ್ತಿಯಾಗಿ ನಿಂತ್ಕೊಂಡು ಸ್ವಲ್ಪ ಒಂದ್ ಎರಡು ಇಂಚು ನೀರು ನಿಂತ್ರೆ ಮಾತ್ರ ಸಾಕು ಇದಕ್ಕೆ. ಇವಾಗ ತುಂಬ್ಕೊಂಡಿದೆ. ಇವಾಗ ಮೋಟ್ರ್ ಇದು ಕೂಡ ಆಫ್ ಮಾಡ್ಬೇಕು. ಆಫ್ ಮಾಡ್ಬಿಟ್ಟು ಮನೆಗೆ ಹೋಗೋದಷ್ಟೇ ಕೆಲಸ. ಯಾಕಂದ್ರೆ ನಮ್ಮ ಅಪ್ಪವ್ರಿಗೆ ಸ್ವಲ್ಪ ಆರಾಮಿಲ್ಲ ಅಂತ ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಇಲ್ಲೇ ಹೋಗ್ಬೇಕು ನಾನು ಕೂಡ ಇವಾಗ. ಇದರಲ್ಲಿ ಅರ್ಧ ಏನಿದೆ ಬದನೆ ಗಿಡಕ್ಕೆ ನೀರು ಬಿಟ್ಟಿರೋದು, ಅರ್ಧ ನೀರು ಮಾತ್ರ ಇಲ್ಲಿಗೆ ಬರ್ತಾ ಇದೆ. ಫುಲ್ ಇದೆ ನೀರು. ಇವಾಗ ಮನೆಗೆ ಹೋಗ್ತೀನಿ, ಲೇಟ್ ಆಗ್ತಾ ಇದೆ. ಸ್ನೇಹಿತರೆ, ಈಗ ಟೈಮು ಎರಡು ಗಂಟೆ ಆಗ್ತದೆ. ಇಷ್ಟೊತ್ತು ಮನೆಯಲ್ಲಿದೆ. ಈಗ ಊಟ ಮಾಡಿದೆ, ಸ್ವಲ್ಪ ಮನ್ಕೊಂಡಿದ್ದೆ ನಾನು. ಇವಾಗ ನಮ್ಮ ಅಪ್ಪವ್ರಿಗೆ ಹಾಸ್ಪಿಟಲ್ಗೆ ಹೋಗಿ ತೋರ್ಸ್ಕೊಂಡು ಬಂದಿದ್ವಿ, ಸ್ವಲ್ಪ ಆರಾಮಾಗಿದೆ. ಇವಾಗ ಹೊಲಕ್ಕೆ ಹೋಗ್ಬೇಕು, ಯಾಕಂದ್ರೆ ಅಲ್ಲಿ ಸಾಬಾ ಅವರು ಒಬ್ಬರೇ ಬೆಂಡೆಕಾಯಿನ ಹರಿತಾ ಇದ್ದಾರೆ. ಲೇಟ್ ಆಗುತ್ತೆ ಒಬ್ಬರಿಗೆ, ಮಳೆ ಮೋಡ ಬೇರೆ ಆಗುವ ಸಾಧ್ಯತೆ ಇದೆ. ಅದ್ರಗೋಸ್ಕರ ಈಗ ಹೋಗ್ತಾ ಇದ್ದೀನಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು. ಮನೆಯಲ್ಲಿ ಯಾರು ಇಲ್ಲ, ಹುಡುಗರೆಲ್ಲ ಸ್ಕೂಲ್ಗೆ ಹೋಗಿದಾರಲ್ಲ. ಇವಾಗ ನಾನು ಹೊಲಕ್ಕೆ ಹೋಗ್ಬೇಕು. ಗಾಡಿ ಚಾವಿ ಒಳಗಡೆನೇ ಇದೆ. ಅಂಗಡಿ ಒಳಗಡೆ ಬೆಕ್ಕಿದೆ, ಬೆಕ್ಕನ ಹೊರಗಡೆ ತೆಗೆಯೋಣ. ನೋಡಿ ಬರುತ್ತೆ ನೋಡಿ. ಆಟೋ ಚಾವಿ. ಸ್ನೇಹಿತರೆ, ಇವಾಗ ಮಳೆ ಮೋಡ ಆಗಿದೆ, ಎರಡೂವರೆ ಟೈಮ್ ಆಗಿದೆ. ಬೇಗ ಬೇಗ ಏನಿದೆ ಬೆಂಡೆಕಾಯಿ ಇರಬೇಕು. ಮಸ್ತ್ ಆಡುಗಳವಲ್ಗೆ ಈಗ ಆಡುಗಳು ಮಸ್ತ್ ಸವರ್ಸಿರಿ.
ತೆರ್ದೆಲ್ಲ ಅಲ್ಲಿ ಹೋಗಿ ದಂಡಿಗೆ ನಿಂದಿರ್ತಾವ ನೋಡ ಅವಾಗ. ಚಾಟಿಗೆ ನಿಂತಾವ ನೋಡ ಅಲ್ಲಿ ಹೋಗ. ಮಳೆ ಬರ್ತಾ ಇದೆ ಸ್ನೇಹಿತರೆ ಈಗ. ಆಯ್ತಿಲ್ಲ ಊಟ? ಅವಾಗೆ ಬಂದ್ರೆ ನಡೀತಿತ್ತು ನಾನು.
ಬೀಜ ಹಿಡಿದಲ್ಗೆ ಒಗ್ಬೇಕಿಲ್ಲ.
ಆ ಇವತ್ತು ತಂದಿನ್ಗೆ ನಮ್ಮವ್ವ ಕೊಟ್ಟ
ಮೆಣಸಿನ ಬೀಜ ಏನು?
ಇವನು ಬಂದ ನೋಡವ ನೀನು.
ಆಡ.
ಹ್ಮ್ ಏ ನಡಿ ನಡಿ ನಡಿ. ಛ! ಮಳೆ ಬರ್ತಾ ಇದೆ ಇವಾಗ. ಏ ಚಲ್ತು ಚಲ್ತು ಚಲ್ ನೀನು ತೆಗಿ ಇದು ಹಾಕು ಬಿಡಿದ್ರ ಹಾಕಿದಕ್ಕೆ ಇನ್ನು ಸ್ವಲ್ಪ. ಹ್ಞೂ ಹಿಡಿಯಲ್ ಬಿಡೋದು. ಈಗ ಮಳೆ ಬರ್ತಾ ಇದೆ. ಇದು ಆಟೋ ತಗೊಂಡು ನಿಂತಿದ್ವಿ. ಎಲ್ಲ ಮಾಲ್ನ ಆಟೋದಲ್ಲಿ ಹಾಕಿದ್ವಿ. ಇದೇ ಹೊಲ ನೋಡಿ, ಮೋಡ ಹೆಂಗಾಗಿದೆ ಅಂತ ಹಿಂಗಾಗಿದೆ. ಇವಾಗ ಸ್ವಲ್ಪ ಮಳೆ ಬಂತು, ಹಂಗೆ ತೋರ್ಸ್ಕೊಂಡ್ಬಿಟ್ಟು ಬಂದಿದ್ದೀವಿ. ಇನ್ನು ಕೂಡ ಮೋಡ ಜಾಸ್ತಿ ಇದೆಯಲ್ಲ, ನೋಡೋಣ ಮಳೆ ಬರುತ್ತಾನಂತ ಲೆಕ್ಕ ಹಾಕ್ತಾ ಇದೀವಿ. ಫ್ರೆಂಡ್ಸ್, ಈಗ ಮಳೆ ಬಂದಿದೆ ನೋಡಿ, ಕೆಸರು ಕೆಸರಾಗಿದೆ.
ಅಲ್ಲ, ಅದ್ ಮೈಗ್ ಮತ್ತ ಅಣ್ಣ ಮಣ್ಣ ಹತ್ತದ ನಂಗಿ.
ಈ ಇದು ಹಂಗೀಗೆ ಏನಾಗಲ್ದು.
ಏನಾಗಲ್ಲ.
ಯಾಕ ನೀವು ಜಗ್ಗಿ ಬಿಟ್ಟಂಗೆ ಕಾಣಕೈತಿ ನಾನು. ಯಾಕಡೆ ಬಂತ ಆ ಕಡೆ ಪೂರಾ ಅವೇ ಕಾಣಕತ್ತ.
ಬಾ ಟೈಮ್ ಆಗ್ಯದ, ದೊಡ್ಡವಾಗ್ಯಾವ.
ಹ್ಞೂ
ಹ್ಮ್ ಇದಕ್ಕೆ ಹಾಕಿ ಹೊತ್ತಗಲ್ಲ ಬಾರ ಎಷ್ಟು ಬರ್ತೈತಿ.
ಹ್ಞೂ ಸ್ನೇಹಿತರೆ, ಇವಾಗ ಹೊಲದಿಂದ ಬಂದಿದ್ದೀವಿ. ಕೆಲಸ ಇಷ್ಟೊತ್ತಾಯ್ತು. ದೇವರಾಜು ಕೂಡ ಶಾಲೆಯಿಂದ ಬಂದ್ಬಿಟ್ಟು ದುಕಾನ್ ತೆರ್ಕೊಂಡ್ ಕುಂತಾನ. ನಾವೇನಾದ ಸ್ವಲ್ಪ ಇವಾಗ ವ್ಲಾಗ್ ನೋಡ್ತಾ ಇದೀವಿ ಬೇರೆ. ನಮ್ ಕೂಡ ಯಾವಾಗಾದ್ರೂ ಒಂದ್ಸರ್ತಿ ನೋಡ್ತೀವಿ. ಸ್ನೇಹಿತರೆ, ಈಗ ರಾತ್ರಿ ಎಂಟು ಗಂಟೆ ಟೈಮ್ ಆಗ್ತಾ ಇದೆ. ಇವಾಗ ನಾವು ಹೊಂಟಿದ್ದೀವಿ ಯಾದಗಿರಿಗೆ. ಸ್ವಲ್ಪ ಸಾಬಾಗ್ ಸ್ವಲ್ಪ ಹುಷಾರಿಲ್ಲ, ಅದ್ರಗೋಸ್ಕರ ಸ್ವಲ್ಪ ತೋರ್ಸ್ಕೊಂಡು ಬರ್ಬೇಕಂತ ಹೊಂಟಿದ್ವಿ. ಇಲ್ಲಿ ನೋಡ್ರಿ, ಪ್ರಿಯಾ ನೋಡಿ ಹೆಂಗ್ ಕುಂತಾಳ. ಆಕಿನೂ ಬರ್ತಾಳಂತೆ ಯಾದಗಿರಿಗೆ. ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ಆಗುತ್ತೆ. ಮಳೆ ಬರ ಮಾಡ ಬೇರೆ ಆಗಿದೆ. ನಾವು ಬೈಕ್ ಮೇಲೆ ಹೊಂಟಿದ್ವಿ. ಇವಾಗ ಆರಾಮ್ ಮನೇಲಿದ್ರೆ ಒಳ್ಳೇದಲ್ಲ. ನೋಡ್ರಿ ಮುಖ ಹೆಂಗ್ ಮಾಡ್ತಾ ಇದಾರೆ. ಏನಂತ ತಗೊಬರ್ಬೇಕಂದ್ರೆ ತಗೊಬರ್ತೀವಿ, ಅದನ್ನೇ ಇಲ್ಲ ಸುಮ್ಮನೆ ಇದ್ದು ಬಿಡು. ಸ್ನೇಹಿತರೆ, ಈಗ ಹಾಸ್ಪಿಟಲ್ನ ತೋರ್ಸ್ಕೊಂಡ್ಬಿಟ್ಟು ಹೊರಟಿದೀವಿ. ಗಾಡಿ ಇಲ್ಲಿದೆ. ಇವಾಗ ಟೈಮು ಒಂಬತ್ತು ಗಂಟೆ ಆಗಿದೆ. ಇವಾಗ ಟೈಮು ಏನಂತ ತಗೊಂತೇನೆ
ಸೋಮನೆ.
ಸ್ನೇಹಿತರೆ, ಮನ್ಕೊಂಡವನೀಗ ದೇವರಾಜ ಎದ್ದು ಬಿಟ್ಟಿದ್ದಾನೆ. ಈಗ ಟೈಮು ಒಂಬತ್ತುವರೆ ಆಗ್ತಾ ಇದೆ. ನಿದ್ದೆ ಬಂದಿಲ್ಲ?
ಬಂದಿಲ್ಲ. ಈಗ ಮುಚ್ಚಿನ ಒಂಬತ್ತು ಗಂಟೆ ಹನ್ನೆರಡು ನಿಮಿಷ.
ಅದಕ್ಕೆ ಕಡೆ ಪೇಪರ್.